ಅಯ್ಯೋ ದೇವ್ರೆ, ಏನ್ ಮಾಡೋದೀಗ? ಕರ್ಣ, ಕರ್ಣ ಎದ್ದೇಳಿ ಕರ್ಣ, ಕರ್ಣ, ಕರ್ಣ ಅಂತ ಕೇಳಿಸ್ತಾ ಇದ್ಯಾ? ಕರ್ಣ, ಕರ್ಣ, ಕರ್ಣ ಕಣ್ಬಿಡಿ, ಕರ್ಣ ಕಣ್ಬಿಡಿ, ಕರ್ಣ, ಕರ್ಣ ಎದ್ದೇಳಿ, ಕರ್ಣ ಕಣ್ಬಿಡಿ, ಕರ್ಣ, ಕರ್ಣ ಎದ್ದೇಳಿ, ಕರ್ಣ, ಕರ್ಣ, ಕರ್ಣ ಎದ್ದೇಳಿ, ಕರ್ಣ ಕಣ್ಬಿಡಿ, ಕರ್ಣ. ಛೆ, ಯಾರ್ನಾರು ಹೆಲ್ಪ್ ಕೇಳೋಣ ಅಂದ್ರೆ ಯಾರು ಕಾಣಿಸ್ತಾ ಇಲ್ವಲ್ಲ. ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ. ಏನ್ ಮಾಡೋದು ಇವಾಗ? ಕರ್ಣ ಅವ್ರನ್ನ ಈ ಪರಿಸ್ಥಿತಿ ನೋಡ್ತಿದ್ರೆ ತುಂಬಾ ಭಯ ಆಗ್ತಿದೆ. ಅವ್ರನ್ನ ಹೇಗಾದ್ರು ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲೇಬೇಕು. ನನಗ್ ಬೇರೆ ಡ್ರೈವಿಂಗ್ ಬರಲ್ವಲ್ಲ. ಕರ್ಣ ಅವ್ರೆ, ಬನ್ನಿ ಬನ್ನಿ ಬನ್ನಿ, ನಾವ್ ಹೇಗಾದ್ರೂ ಮಾಡಿ ಆಸ್ಪತ್ರೆಗೆ ಹೋಗ್ಲೇಬೇಕು. ಅಯ್ಯೋ ಕರ್ಣ, ಯಾಕೆ ನಡೆಯಕ್ಕಾಗ್ತಿಲ್ವಾ? ಇಲ್ಲೇ ಇರಿ ಕರ್ಣ, ನಾನು ಯಾರು ಹೆಲ್ಪ್ ಮಾಡಕ್ ಸಿಗ್ತಾರಾ? ಅದು ಆಟೋ ಏನಾದ್ರು ಸಿಗುತ್ತಾ ನೋಡ್ಕೊಂಡ್ ಬರ್ತೀನಿ. ಹಾ, ಇಲ್ಲೇ ಇರಿ, ಎರಡು ನಿಮಿಷ ಬಂದ್ಬಿಡ್ತೀನಿ. ಅಮ್ಮ, ಸಾಹಿತ್ಯಕ್ಕ ಮನೆಗೆ ಹೋಗಿದ್ದಾಳೆ. ಆ ಕರ್ಣ ನೋಡ್ಕೊಳ್ತಾಳೆ, ಆಮೇಲೆ ನಮ್ ಕತೆ ಮುಗೀತು.
ಓ, ಒಳ್ಳೆ ಹೆದರಿ ಸಾಯಕ್ಕೆ ಹುಟ್ಟಿದವ್ರ ತರ ಆಡ್ಬೇಡ. ಸ್ವಲ್ಪ ಬಾಯಿ ಮುಚ್ಕೊಂಡಿರು, ಏನು ಆಗಲ್ಲ.
ಹೆದರ್ಕೊಳ್ದೆ ಇನ್ನೇನಮ್ಮ ಮಾಡ್ಲಿ? ಸಾಹಿತ್ಯಕ್ಕ ಮನೆಗೆ ಹೋಗಿದ್ದಾಳೆ. ಆ ಕರ್ಣಂಗ್ ಏನಾಗೋಕ್ಕೂ ಬಿಡಲ್ಲ ಅವಳು. ಅವತ್ ಜ್ವರ ಬಂದಾಗ ಯಾರ್ ಮಾತು ಕೇಳ್ದೆ ಆ ಕರ್ಣನ ಹಾಸ್ಪಿಟಲ್ ಕರ್ಕೊಂಡು ಹೋದವಳು ಇವಾಗ ಸುಮ್ನೆ ಇರ್ತಾಳ ಅಮ್ಮ?
ಅವತ್ತೇ ಬೇರೆ, ಇವತ್ತೇ ಬೇರೆ ಕಣೆ. ಅವಳೊಬ್ಳೆ ಕರ್ಣನ್ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ.
ನಂಗೆ ಯಾಕೋ ಭಯ ಆಗ್ತಿದೆ ಅಮ್ಮ.
ನೋಡೆ.
ನಾನೇನು ಟೇಸ್ಟ್ಗೆ ಅಂತ ಕರ್ಣನ್ ವಿಷ ಹಾಕಿಲ್ಲ ಕಣೆ, ಚೆನ್ನಾಗಿ ಸುರಿದು ಕಲಕಿದ್ದೀನಿ. ಇವಳು ಮನೆಗೆ ಹೋಗೋ ಹೊತ್ತಿಗೆ ಆ ಕರ್ಣ ಹೊಗೆ ಹಾಕಿಸ್ಕೊಂಡಿರ್ತಾನೆ. ಹಾಗೊಂದ್ ವೇಳೆ ಚೂರು ಪಾರು ಉಸಿರು ಉಳಿದಿದ್ರು ಇವಳು ಕಷ್ಟಪಟ್ಟು ಅವನನ್ ಮನೆಯಿಂದ ಹೊರಗ್ ಕರ್ಕೊಂಡ್ ಬರೋ ಅಷ್ಟ್ರಲ್ಲಿ ಅವನು ಶಿವನ ಪಾದ ಸೇರ್ಕೊಂಡ್ಬಿಟ್ಟಿರ್ತಾನೆ. ಸಾಹಿತ್ಯಂಗೆ ಹೆಲ್ಪ್ ಮಾಡೋಕೆ ಆ ದೇವ್ರೇ ಬಂದ್ರು ಇವತ್ತ ಅವಳೇನ್ ಕರ್ಣನ್ ಉಳಿಸ್ಕೊಳಕ್ ಆಗಲ್ಲ. ಅವನ್ ಕತೆ ಮುಗ್ದಾಗೆ.
ರೋಬೋ ಆಪ್ನಲ್ಲಿ ಜನರು ನಾಲ್ಕು, ಐದು, ಆರು ಲಕ್ಷಗಳವರೆಗೆ ಗೆಲ್ತಾ ಇದ್ದಾರೆ. ಸರಳ ಕ್ರಿಕೆಟ್. ನೀವೇನು ಯೋಚನೆ ಮಾಡ್ಬೇಡಿ ಕರ್ಣ, ನಾನಿದ್ದೀನಿ. ಹೇಗಾದ್ರೂ ಮಾಡಿ ನಿಮ್ಮನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ. ಖಂಡಿತ ನಿಮ್ಗೇನು ಆಗಕ್ ಬಿಡಲ್ಲ, ನನ್ನ ನಂಬಿ ಕರ್ಣ. ನೀವ್ ಇಲ್ಲೇ ಇರಿ, ನಾನು ಹೋಗಿ ಯಾರು ಹೆಲ್ಪ್ ಸಿಗ್ತಾರ ಅಥವಾ ಆಟೋ ಏನಾದ್ರು ಸಿಗುತ್ತಾ ನೋಡ್ಕೊಂಡ್ ಬರ್ತೀನಿ. ಇಲ್ಲೇ ಇರಿ ಕರ್ಣ, ಎರಡು ನಿಮಿಷ, ಆದಷ್ಟು ಬೇಗ ಬಂದ್ಬಿಡ್ತೀನಿ. ಇಲ್ಲೇ ಇರಿ.
The number you're calling is switched off right now. Please try later.
ಏನಾಯ್ತು? ಸ್ವಿಚ್ ಆಫ್ ಯಾಕೆ ಬರ್ತಿದೆ?
ಏನ್ ಮಾಡೋದೀಗ? ಫೋನ್ ಬೇರೆ ಸ್ವಿಚ್ ಆಫ್ ಆಗೋಗಿದೆ. ಸಾಹಿತ್ಯ ಧ್ವನಿಲಿ ಗಾಬರಿ ಇತ್ತು. ಹಾಸ್ಪಿಟಲ್ ಅಂತ ಬೇರೆ ಅಂದ್ರು. ಯಾರಿಗ್ ಏನಾಗಿದ್ಯೋ ಗೊತ್ತಾಗ್ಲಿಲ್ವೇ? ಯಾಕೋ ಇವತ್ತು ಏನೇನೋ ಆಗ್ತಿದೆ. ಯಾರಿಗ್ ಏನಾಗಿದ್ಯೋ ಏನೋ. ಸಾಹಿತ್ಯಾಗಿ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ. ಛೆ, ಏನ್ ಮಾಡ್ಲಿ ಈಗ?
ಆಸ್ಪತ್ರೆಗೆ ಹೋಗ್ತಿದೀವಿ ಮೇಡಮ್. ಅಪ್ಪ ಇದ್ದಾರಲ್ಲ, ಅದೇ ಆಸ್ಪತ್ರೆ.
ಏನೇ ಆಗ್ಲಿ, ಅವಳು ಹೇಳಿದ್ದ ಆಸ್ಪತ್ರೆಗೆ ಹೊರಟೋಗ್ತೀನಿ. ಅಲ್ಲಿ ಹೋದ್ರೆ ಎಲ್ಲ ಗೊತ್ತಾಗುತ್ತೆ.
ಅಯ್ಯೋ ದೇವ್ರೆ, ಯಾರ್ನಾರು ಹೆಲ್ಪ್ ಕೇಳೋಣ ಅಂದ್ರೆ ಇವ್ರಲ್ಲಿ ಯಾರು ಕಾಣಿಸ್ತಲ್ವಲ್ಲ. ಸರ್, ಅಲ್ಲೊಬ್ರು ಹುಷಾರಿಲ್ಲ ಸರ್, ಪ್ರಜ್ಞೆ ತಪ್ಪಿದ್ದಾರೆ. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಪ್ಲೀಸ್ ಹೆಲ್ಪ್ ಮಾಡಿ ಸರ್.
ಹೌದಾ? ಏನಾದ್ರು ಸೀರಿಯಸ್ ಮೇಡಮ್?
ಹೌದು ಸರ್, ರಕ್ತ ವಾಂತಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ದಯವಿಟ್ಟು ಹೆಲ್ಪ್ ಮಾಡಿ ಸರ್.
ಹೌದಾ? ಹಾಗಿದ್ರೆ ಏನಾಗಿದೆ ಅಂತ ನೋಡೋಣ ನಡೀರಿ.
ಬನ್ನಿ ಸರ್, ಇಲ್ಲೇ ಇದ್ದಾರೆ. ಇಲ್ಲ.
ಇವ್ರು ಯಾರು ಏನೋ ನಮ್ಗೆ ಯಾಕ್ರಿ ಬೇಕು?
ಮೇಡಮ್ ಪ್ಲೀಸ್ ಮೇಡಮ್, ಹಾಗೆಲ್ಲ ಹೇಳ್ಬೇಡಿ. ಅಷ್ಟೊತ್ತಿಂದ ಈ ರೋಡಲ್ಲಿ ಕಾಯ್ತಾ ಇದೀನಿ, ಒಬ್ರು ಬಂದಿಲ್ಲ ಮೇಡಮ್. ನೀವು ದೇವ್ರು ಬಂದಂಗ್ ಬಂದಿದ್ದೀರಾ. ಅಲ್ಲೊಬ್ರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಮೇಡಮ್. ದಯವಿಟ್ಟು ಅವ್ರನ್ನ ಆಸ್ಪತ್ರೆಗೆ ಕಳಿಸ್ಬಿಡಿ ಮೇಡಮ್. ದಯವಿಟ್ಟು ಮೇಡಮ್, ನಿಮ್ಗೆ ಬೇಡ್ಕೊತಿದ್ದೀನಿ. ಪ್ಲೀಸ್ ಮೇಡಮ್, ದಯವಿಟ್ಟು ಇಲ್ಲ ಅನ್ಬೇಡಿ.
ಪಾಪ ಕಣೆ, ಯಾರೋ ಸಾಯ್ತಾ ಇರ್ಬೇಕಾದ್ರೆ ನೋಡ್ಕೊಂಡು ಹೇಗೆ ಸುಮ್ಮನೆ ಹೋಗೋಣ? ನಮ್ ಕೈಲಿ ಆದಷ್ಟು ಸಹಾಯ ಮಾಡೋಣ.
ಬುದ್ಧಿ ಇಲ್ವಾ ನಿಮಗೆ? ಪ್ರತಿದಿನ ನ್ಯೂಸ್ ನೋಡಲ್ವಾ ನೀವು? ಯಾರೋ ಇಲ್ದಿರೋ ಜಾಗದಲ್ಲಿ ಹೀಗೆಲ್ಲ.
ಹೆಲ್ಪ್ ಕೇಳಿ ದರೋಡೆ ಮಾಡ್ತಾರೆ. ಯಾರಿಗೂ ಹೆಲ್ಪ್ ಮಾಡಕ್ ಹೋಗಿ ನಾವ್ ಯಾಕ್ರಿ ಅಪಾಯಕ್ಕೆ ಸಿಕ್ಕಾಕೊಳ್ಳೋಣ? ನಡೀರಿ ಹೋಗೋಣ, ಸುಮ್ನೆ ನಡೀರಿ. ಇಲ್ಲ ಇಲ್ಲ ಮೇಡಮ್, ಆ ಥರ ಎಲ್ಲ ಏನೂ ಇಲ್ಲ. ಅಲ್ಲೇ ಮಲಗಿದ್ರೆ ಬೇಕಾದ್ರೆ ಬಂದ್ ನೋಡಿ. ದಯವಿಟ್ಟು ಹೆಲ್ಪ್ ಮಾಡಿ ಮೇಡಮ್. ರೀ, ಅಲ್ಲೇನ್ರಿ ನೋಡ್ತಾ ಇದ್ದೀರಾ? ನಡೀರಿ ಮೇಡಮ್. ರೀ ನಡೀರಿ ಹೋಗೋಣ.
ಅಲ್ಲ ಕಣೆ.
ಅಲ್ಲೇನ್ರಿ ನೋಡ್ತೀರಾ? ನಡೀರಿ ನೀವು. ಸರ್ ಸರ್ ನನ್ ಮಾತ್ ಕೇಳಿ ಸರ್, ಹಾಸ್ಪಿಟಲ್ ಇಲ್ಲೇ ಹತ್ರ ಇರೋದು ಸರ್. ಮೇಡಮ್ ಮೇಡಮ್ ನನ್ ಮಾತ್ ಕೇಳಿ ಮೇಡಮ್, ಹಾಸ್ಪಿಟಲ್ ಇಲ್ಲೇ ಹತ್ರ ಇರೋದು ಮೇಡಮ್. ಪ್ಲೀಸ್ ದಯವಿಟ್ಟು ಹೆಲ್ಪ್ ಮಾಡಿ ಮೇಡಮ್, ಅವ್ರ ಪ್ರಾಣ ಹೋಗ್ತಾರೆ ಮೇಡಮ್.
ಕರ್ಣ ಯಾಕೆ ನನ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ಅವ್ನ್ ಯಾವತ್ತೂ ಹೀಗ್ ಮಾಡ್ದೋನೇ ಅಲ್ಲ. ಸಾಹಿತ್ಯ ಒಂದ್ಸತಿ ಫೋನ್ ಮಾಡೋಣ.
ಅರುಂಧತಿ, ಕಾಫಿ ತಗೋ.
ಬೇಡ, ಸಾಹಿತ್ಯ ಫೋನು ಸ್ವಿಚ್ ಆಫ್ ಬರ್ತಿದ್ಯಲ್ಲ.
ಅರುಂಧತಿ, ಯಾಕಮ್ಮ ಇಷ್ಟೊಂದು ಗಾಬರಿ ಆಗಿದ್ಯಾ? ಏನಾಯ್ತು?
ಪಾಪಮ್ಮ, ಅವಾಗಿಂದ ಕರ್ಣನ್ ಫೋನ್ ಮಾಡ್ತಾನೆ ಇದೀನಿ, ಅವ್ನ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಸಾಹಿತ್ಯಂಗೂ ಫೋನ್ ಮಾಡ್ದೆ, ಅವ್ನ್ ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಏನ್ ಆಗ್ತದೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಯ್ಯ, ಇಷ್ಟಕ್ಕೆಲ್ಲ ಗಾಬರಿ ಆಗ್ತಾರಾ? ನಿನ್ ಮಗ ಫೋನ್ ನ ಎಲ್ಲೋ ಇಟ್ಟಿರ್ತಾನೆ, ಹಾಗಾಗಿ ಗೊತ್ತಾಗಿರಲ್ಲಮ್ಮ. ಗೊತ್ತಾಗಿದ ತಕ್ಷಣ ನಿನಗ್ ಫೋನ್ ಮಾಡ್ತಾನೆ ಬಿಡು.
ಇಲ್ಲ ಪಾಪಮ್ಮ, ಕರ್ಣ ಪ್ರತಿದಿನ ನನಗಿಷ್ಟು ಕಾಲ್ ಮಾಡ್ತಾನೆ. ಹಾಗೆಲ್ಲ ನನ್ನ ಮಾತಾಡೋದು ಅವ್ನು ಮಿಸ್ ಮಾಡೋದಿಲ್ಲ. ಇವತ್ ನಾನೇ ಅವನಿಗೆ ಫೋನ್ ಮಾಡಿದ್ರು ಅವ್ನ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಏನೋ ಸಮಸ್ಯೆ ಆಗಿದೆ ಪಾಪಮ್ಮ.
ಅಯ್ಯ, ಸಮಸ್ಯೆ ಏನೂ ಇಲ್ಲ, ಏನೂ ಇಲ್ಲ. ನೀನು ಅತಿಯಾಗಿ ಯೋಚನೆ ಮಾಡ್ತೀಯಮ್ಮ, ಗಾಬರಿ ಆಗ್ಬೇಡ ಹೀಗೆಲ್ಲ. ನೋಡು, ಇನ್ ಸ್ವಲ್ಪ ಹೊತ್ತಲ್ಲಿ ಅವನೇ ನಿನ್ ಫೋನ್ ಮಾಡ್ತಾನೆ, ನೋಡ್ತಾ ಇರು. ತಗೋ ಕಾಫಿ ತಗೋ. ಏ, ತಗೊಳ್ಳಮ್ಮ, ತಗೋ ತಗೋ ತಗೋ.
ಏನೋ ಮಾಡಕ್ ಸಾಧ್ಯನೇ ಆಗ್ತಿಲ್ಲ. ಯಾರು ಈ ಸಹಾಯ ಮಾಡ್ತಾರೆ ಅಂತ ಹುಡುಕೊಂಡ್ ಬಂದ್ರೆ ಇಲ್ಲಿ ಸಹಾಯ ಮಾಡಕ್ ಯಾರು ಇಲ್ಲ. ಏನೇ ಆದ್ರೂ ನಿಮಗೇನು ಆಗ್ದೇ ಇರೋ ಅಂತ ನೋಡ್ಕೋತೀನಿ ಅಂತ ಕೊಟ್ಟ ಮಾತು ನನ್ನಿಂದ ಉಳಿಸ್ಕೊಳಕ್ ಆಗ್ತಿಲ್ಲ. ಕ್ಷಮಿಸು ಕರ್ಣ. ಎಷ್ಟು ಕ್ಯಾಬ್ ಬುಕ್ ಮಾಡಿದ್ರು ಕ್ಯಾನ್ಸಲ್ ಆಗ್ತಿದೆ. ಯಾಕೆ ಹಿಂಗಾಗ್ತಿದೆ? ಪಾಪ ಸಾಹಿತ್ಯ ಬೇರೆ ಒಬ್ಳೇ ಇದ್ದಾಳೆ, ಗಾಬರಿ ಆಗಿದ್ಲು. ನೆನೆಸ್ಕೊಂಡ್ರೆ ಬೇಜಾರಾಗ್ತಿದೆ. ಒಂದ್ ಆಟೋನು ಬರ್ತಿಲ್ವಲ್ಲ. ಆಟೋ, ಆಟೋ ನಿಲ್ಸಿ.
ನೋಡಿ, ಇಲ್ಲೇ ಫಿಫ್ತ್ ಕ್ರಾಸ್ ಅಲ್ಲಿ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಇದೆ, ಅಲ್ಲಿಗೆ ಹೋಗ್ಬೇಕು, ಬರ್ತೀರಾ?
ಈಗ ಬರಲ್ಲ ಮೇಡಮ್.
ನೋಡಿ, ಆಗಲ್ಲ ಅನ್ಬೇಡಿ, ಒಬ್ರು ಹಾಸ್ಪಿಟಲ್ ಸೇರಿದ್ದಾರೆ, ಅವ್ರಿಗೆ ತುಂಬಾ ಹುಷಾರಿಲ್ಲ, ನಾ ಅಲ್ಲಿಗೆ ಹೋಗ್ಲೇಬೇಕು, ದಯವಿಟ್ಟು ಬನ್ನಿ.
ಅಲ್ಲಿಗ್ ಬಂದ್ರೆ ನಮ್ಗೆ ಲಾಸ್ ಆಗುತ್ತೆ ಮೇಡಮ್, ಆ ಕಡೆಯಿಂದ ಬಾಡಿಗೆ ಸಿಗಲ್ಲ.
ನಿಮ್ಗೆ ವಾಪಸ್ ಬರೋ ಬಾಡಿಗೆನೂ ನಾನ್ ಕೊಡ್ತೀನಿ, ನಿಮಗ್ ಲಾಸ್ ಆಗಲ್ಲ. ಹೋಗೋಣ?
ಸರಿ ಬನ್ನಿ, ಆಯ್ತು.
Thank you. ದೇವ್ರೆ, ನನ್ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೂ ನಾನ್ ಕರ್ಣವನ್ನ ಆಸ್ಪತ್ರೆ ಕರ್ಕೊಂಡು ಹೋಗಕ್ ಆಗ್ತಿಲ್ಲ. ನನ್ ಸಹಾಯಕ್ಕೆ ಯಾರೂ ಸಿಗ್ತಿಲ್ಲ. ಇನ್ ನನಗ್ ನೀನೇ ಗತಿ ದೇವ್ರೆ, ನೀನೇ ಗತಿ. ನಾನ್ ನನಗಾಗಿ ಏನು ಕೇಳ್ಕೊಂಡಿಲ್ಲ, ಆದ್ರೆ ಅಲ್ಲೊಬ್ರು ಸಾವು ಬದುಕಿನ ಮಧ್ಯ ಹೋರಾಡ್ತಿದ್ದಾರೆ. ಈ ನಾವು ಜವಾಬ್ದಾರಿ ನಿಂದೆ ದೇವ್ರೆ. ಆದ್ರೆ ಆದ್ರೆ ಇವಾಗ ನೀನೇ ನನ್ಗೆ ಯಾವ್ದಾದ್ರು ಒಂದ್ ದಾರಿ ತೋರಿಸ್ಬೇಕು. ಕರ್ಣ, ಕರ್ಣ ಏನಾಯ್ತು? ಕರ್ಣ, ಕರ್ಣ ಏನಾಯ್ತು? ಕರ್ಣ, ಕರ್ಣ, ಕರ್ಣ ಎದ್ದೇಳಿ, ಕರ್ಣ, ಕರ್ಣ, ಕರ್ಣ ಎದ್ದೇಳಿ, ಕರ್ಣ.
ಕರ್ಣ!
ಬಂದಿಲ್ಲ. ಹ್ಞೂ.
ಅಯ್ಯೋ, ಇದೇನಿದು? ಮಳೆ ಬೇರೆ ಬರೋ ತರ ಆಗಿದೆ. ಯಾಕಪ್ಪ ದೇವ್ರೆ ಇಷ್ಟೊಂದ್ ಕಷ್ಟ ಒಟ್ಟಿಗೆ ಕೊಡ್ತಿದ್ಯಾ? ಕರ್ಣ, ನಿಮ್ಗೇನು ಆಗಲ್ಲ ಕರ್ಣ, ನಾನ್ ನಿಮ್ ಜೊತೆ ಇದ್ದೀನಿ. ಇನ್ನೇನ್ ಆಸ್ಪತ್ರೆಗೆ ಹೋಗ್ಬಿಡ್ತೀನಿ. ಸ್ವಲ್ಪ ಒಂದ್ ಸಹಿಸ್ಕೊಳ್ಳಿ ಕರ್ಣ, ನಾನ್ ನಿಮ್ ಜೊತೆ ಇದ್ದೀನಿ, ನಿಮ್ಗೇನು ಆಗಲ್ಲ, ನಿಮ್ಗೇನು ಆಗಲ್ಲ.